ಜ್ಞಾನಿ ಎಂದು ನುಡಿವರೆ. ಇರುವುದೊಂದೇ ಬ್ರಹ್ಮ. ಅಧಿಷ್ಠಾನರ ಅನ್ರಿ, ಆಧಾರ ಅನ್ರಿ. ಆಧಾರ ಆ ಬ್ರಹ್ಮ, ಆಧೇಯ ಈ ಮಾಯೆ. ಈ ಎಲ್ಲ ಮಾತುಗಳನ್ನು ನಿಜಗುಣ ಶರಣರು ಬಹಳ ಚಂದ ಬರ್ಕೊಂಡು ಬಂದಿದ್ದಾರೆ. ಆ ದಿಶೆಯೊಳಗ ಅಧಿಷ್ಠಾನದಲ್ಲಿ ತಾನಿಲ್ಲದೆ ತೋರುವುದರಿಂದ, ತೋರದರ ಬಿಟ್ಟಿಲ್ಲ, ತೋರ್ತದ, ವ್ಯವಹಾರಿಕ ಸತ್ತ ಅದ, ಅದಕ್ಕೆ ತೋರ್ತದ. ಆದರೂ ಸಹಿತ ಅಧಿಷ್ಠಾನದಲ್ಲಿ ಅದು ಇಲ್ಲವೇ ಇಲ್ಲ. ಅದರ ಸಲುವಾಗಿ ಜಗತ್ತು ಅದು ಮಿಥ್ಯೆ ಅದ ಅನ್ನುವ ಮಾತನ್ನ ಹೇಳಿ, ಬ್ರಹ್ಮ ಒಂದೇ ಸತ್ಯ ಅದ. ಜೀವನಗತಿ ಏನ್ರಿ ಅಂದ್ರೆ ಆ ಜೀವ ಬ್ರಹ್ಮನೇ ಅದಪ್ಪ, ವಿಚಾರ ಮಾಡಿ ನೀನು ಅನ್ನುವ ಮಾತನ್ನ ಹೇಳಿ ನಮಗೆ ಬ್ರಹ್ಮ ಪದವನ್ನು ಕರುಣಿಸ್ತಾ ಇದ್ದಾರೆ ಎಲ್ಲ ಸಂಪೂಜ್ಯರು. ಇವತ್ತಿನ ಪ್ರವಚನ ಬಹಳ ಜಾಗ್ರತೆಯಿಂದ ಕೇಳಬೇಕು, ನಾವು ಜಾಗ್ರತೆಯಿಂದ ಕೇಳಬೇಕು. ಆ ಸತ್ಯ ಒಂದು ವೇಳೆ ನಮ್ಮ ಮನಸ್ಸಿನಲ್ಲಿ ನೆಲೆ ನಿಂತಿತು ಅಂದ್ರೆ ಬ್ರಹ್ಮ ಸ್ವರೂಪರೇ ಇದ್ದು ಬ್ರಹ್ಮಭಾವ ಸ್ಥಿರ ಆಗದರಲ್ಲಿ ಸಂದೇಹವಿಲ್ಲ. ಆರಂಭದಲ್ಲಿ ಪೂಜ್ಯರಾಗಿರುವ ನಿಂಗಯ್ಯ ಮಹಾಸ್ವಾಮಿಗಳವರು ಸೌಟಗಿ ಪೂಜ್ಯರು ಉಪದೇಶಾಮೃತವನ್ನು ಕರುಣಿಸಬೇಕಾಗಿ ಅವರ ಶ್ರೀಚರಣಗಳಲ್ಲಿ ಪ್ರಾರ್ಥನೆಗಳು.
ಸಿರುವ ಸಾಧು ನಿಜಗುಣಿಗೆ ಮನೆವೇನು ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರವೇ ನಿಮಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಕೊಡು ನೀನು. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ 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 ಮಹಾದೇವ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಹರ. ಕ್ಷೇತ್ರಾಧಿದೇವತೆ ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ತ್ರಿಕರಣಪೂರ್ವಕವಾಗಿ ಅಭಿವಂದಿಸಿ, ಇವತ್ತಿನ ಈ ಬ್ರಹ್ಮ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿರುವ, ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವ, ಸಮ್ಮುಖ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಎಲ್ಲ ಪರಮ ಪೂಜ್ಯ ಜಗದ್ಗುರು ಪಾದ ಕಮಲಗಳಿಗೂ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ, ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಮಹಾತ್ಮರ ಮಾತಾಜಿಯವರಿಗೂ ನಮಸ್ಕರಿಸಿ, ಸತ್ಸಂಗದಲ್ಲಿ ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಅಧಿಕರಣವಾಗಿಟ್ಟುಕೊಂಡ ವಿಚಾರ ಆದಿಗುರು ಶಂಕರಾಚಾರ್ಯರ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡಿದ್ದಾರೆ. ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ ಯದುಕ್ತಂ ಗ್ರಂಥಕೋಟಿಭಿ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೇವ ನಾಪರ ಅಂತೇಳಿ. ಇಲ್ಲಿ ಗುರುಗಳು ಸದ್ಗುರುನಾಥ ಶಿಷ್ಯನನ್ನು ಕುರಿತು ಏನು ಹೇಳಿದಪ್ಪ ಅಂತ ವಿಚಾರ ಮಾಡಿದಾಗ, ಈ ಜಗತ್ತಿನ ತುಂಬ ವ್ಯಾಪಕವಾಗಿರುವುದು ಯಾವುದಂತ ವಿಚಾರ ಮಾಡಿದಾಗ ಬ್ರಹ್ಮನು ಸತ್ಯವಾಗಿದ್ದಾನೆ, ಜಗತ್ತವು ಮಿಥ್ಯವಾಗಿರುತ್ತದೆ, ಜೀವನಾದರೂ ಕೂಡ ಬ್ರಹ್ಮ ಸ್ವರೂಪನಿದ್ದಾನೆ ಅಂತೇಳಿ ಸದ್ಗುರುನಾಥ ಶಿಷ್ಯನಿಗೆ ಉಪದೇಶ ಮಾಡಿದ. ತನ್ನನೇ ಪರವೆಂದು ತಿಳಿಯುವುದಲ್ಲದೆ ಬೇರೆ ಭಿನ್ನ ಬಿಟ್ಟು ಅರಸಲೇನು ಉಂಟು ಅಂತ. ಇಲ್ಲಿ ವಿಚಾರ ದೃಷ್ಟಿಯಿಂದ ನೋಡಿದಾಗ ಅವಿಚಾರದಿಂದ ಏನಾಕೈತೆ ಅಂದ್ರೆ ಇದು ಬಾಧಿತವಾಗುತ್ತದೆ, ವಿಚಾರದಿಂದ ಇದು ಸತ್ಯವಾಗಿರುತ್ತದೆ. ನಿನ್ನೋಳಿರುವುದು ಸತ್ಯ ಪದವ ಅನುಭವದಿಂದ ನೋಡು ಮನುಜ ಅಂತ ನಿಜಗುಣ ಶಿವಯೋಗಿಗಳು ವಿಚಾರ ಮಾಡಿ ನೋಡು, ಸತ್ಯವಾದಂಥ ಪರಬ್ರಹ್ಮ ಸ್ವರೂಪ ನಿನ್ನ ಸ್ವರೂಪವಾಗಿರುತ್ತದೆ. ಜಗತ್ತು ತೋರ್ತತೆ ಅಂದ್ರೆ ಇದು ಕನಸಿನಂತೆ ಅಂತ ನಿಜಗುಣ ಶಿವಯೋಗಿಗಳು ಜಗವಿದು ಖುಷಿ ಕನಸಿನಲ್ಲದೆ ನಿತ್ಯವಲ್ಲ, ಜನನಾನಿವೃತ್ತಿ ನಿನಗಿಲ್ಲ ಅಂತೇಳಿ ನಿಜಗುಣ ಶಿವಯೋಗಿಗಳು ಜಗತ್ತು ತೋರ್ತತೆ ಅಂದರೂ ಕೂಡ ಇದು ಕನಸಿನಂತೆ. ಕನಸು ಎಷ್ಟು ಅಸ್ಥಿರವಾಗಿರುತ್ತದೆಯೋ ತೋರ್ತತೆ ಅಂದರೂ ಕೂಡ ಇದು ಅಸ್ಥಿರವಾಗಿರುತ್ತದೆ. ವಿಚಾರ ಮಾಡಿದಾಗ ಏನಪ್ಪ ಅಂದ್ರೆ ಒಳಗೂ ಹೊರಗೂ ಪರಮಾತ್ಮನೇ ಬ್ರಹ್ಮ ಸ್ವರೂಪವು ಇರುತ್ತದೆ, ಅದು ವ್ಯಾಪಕವಾಗಿರುತ್ತದೆ. ಅನುರೇನ ತೃಣಕಾಷ್ಟದಲ್ಲಿ ಪರಮಾತ್ಮ ವ್ಯಾಪಕನಾಗಿದ್ದಾನೆ ಅಂತ ಗುಹ್ಯವಾದಂಥ ಈ ಜ್ಞಾನವನ್ನು ನಮಗೆ ಯಾರು ಮಾಡಿಕೊಡುತ್ತಾರೆ? ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಂ ಇದಂ ಉತ್ತಮಂ. ಭಗವದ್ಗೀತಾ ಹೇಳುತ್ತದೆ. ಈ ರಾಜವಿದ್ಯಾ ಇದು ಶ್ರೇಷ್ಠವಾದಂಥ ಈ ಬ್ರಹ್ಮವಿದ್ಯಾ ಇದೆಲ್ಲವೂ ಸಾಮಾನ್ಯ ಜನರಿಗೆ ನಿಲುಕಲಾರದು. ಇದು ಉತ್ತಮ ಮತಿಗಳಿಗೆ, ಮತಿಯುಂಟ ಜಡರಿಗೆ ಅದ್ವೈತವನರಿಯಲಿಕ್ಕೆ ಸತಿ ನೀನೇ ಸುಕೃತಿ ಅಂತ ಯಾಜ್ಞವಲ್ಕ್ಯರು ಮೈತ್ರಾದೇವಿಯನ್ನು ಕೊಂಡಾಡಿದ್ದಾರೆ. ವಿಶ್ವದೊಳಗೆ ನಿನ್ನಂತೆ ಪದಪಿಂದ ಕೇಳಿದವರಾರುಂಟು. ಈ ಶ್ರೇಷ್ಠವಾದಂಥ ವಿಮಲವಾದಂಥ ಆ ಪರಮಾತ್ಮನ ಜ್ಞಾನವನ್ನು ಎಲ್ಲರಿಗೂ ಅದು ತಿಳಿದುಕೊಳ್ಳಲಿಕ್ಕೆ ಇದು ಸಾಧ್ಯವಿಲ್ಲ. ಇದಕ್ಕೆ ಮತಿ ಬೇಕಾಗಿರುತ್ತದೆ, ಉತ್ತಮ ಅಧಿಕಾರ ಬೇಕಾಗುತ್ತದೆ. ಇದು ನಾನು ಮಹಾತ್ಮರು ಯಾರಿಗೆ ಹೇಳುತ್ತಿದ್ದಾರೆ ಅಂದರೆ ಉತ್ತಮ ಅಧಿಕಾರಿಗೆ ಏನು ಮಾಡ್ತಾರಪ್ಪ ಅಂದರೆ ಜಗತ್ತವು ಮಿಥ್ಯವಾಗಿರುತ್ತದೆ, ಜಗತ್ತವು ಅಸತ್ಯವಾಗಿರುತ್ತದೆ, ಬ್ರಹ್ಮನು ಸತ್ಯವಾಗಿರುತ್ತಾನೆ, ಜೀವನಾದರೂ ಕೂಡ ಸತ್ಯವಾಗಿರುತ್ತದೆ. ಅದನ್ನೇ ತಿಳ್ಕೊಂಡಿ ಅಂದ್ರೆ ನಿನ್ನಂಥ ಸುಖ ಪುರುಷ ಈ ಜಗತ್ತಿನಾಗ ಯಾರು ಇಲ್ಲ ಅಂತ ಪರಬ್ರಹ್ಮದ ಅರಿವಿನಿಂದ ಒರೇ ಜನ್ಮ ಉಂಟೆ. ಇಲ್ಲಿ ಮನುಷ್ಯ ಜನ್ಮ ಬಂದಾಗ ಯಾವುದನ್ನು ನಾವು ತಿಳಿದುಕೊಳ್ಳಬೇಕು ಅಂತ ವಿಚಾರ ಮಾಡಿದಾಗ ಪರಮಾತ್ಮನ ಜ್ಞಾನವನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಆ ಜ್ಞಾನ ಆಗಬೇಕಾದರೆ ತದ್ವಿದ್ಯೆ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತೆ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶನ. ಆ ಜ್ಞಾನ ಪ್ರಾಪ್ತಿಗೋಸ್ಕರ ಆಗಲಿ, ಆ ಪರಮಾತ್ಮನ ತತ್ವವನ್ನು ಯಥಾರ್ಥವಾಗಿ ನಾವು ತಿಳಿದುಕೊಳ್ಳಬೇಕಾದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳ ಸನ್ನಿಧಾನಕ್ಕೆ ಹೋಗಿ ಆಪ್ತ ಅಂಗ ಸ್ಥಾನ ಸದ್ಭಾವ ಪ್ರತಿನಿತ್ಯದಲ್ಲಿ ಶ್ರವಣ ಮನನ ನಿಧಿಧ್ಯಾಸನ ಮಾಡಿದಾಗ ಏನಾಗ್ತೈತಿ ಅಂದ್ರೆ ನಿರ್ವಿಕಾರ ವಸ್ತುವಿನ ಜ್ಞಾನ ಅಥವಾ ಪರಮಾತ್ಮನ ಜ್ಞಾನ. ಪರಮಾತ್ಮ ಎಲ್ಲ ಕಡೆ ವ್ಯಾಪಕನಾಗಿದ್ದಾನೆ. ಈ ಜ್ಞಾನ ನಮಗಾಗಬೇಕಾದ್ರೆ ಉತ್ತಮ ಗುರುಗಳ ಉಪದೇಶ ಬೇಕಾಗುತ್ತದೆ. ಅದನ್ನು ಕೇಳತಕ್ಕಂಥ ಸಾಮರ್ಥ್ಯ ಉತ್ತಮ ಅಧಿಕಾರಿಗೆ ಇರುತ್ತದೆ. ಅದಕ್ಕೆ ಈ ಬ್ರಹ್ಮ ಸತ್ಯ ತೋರ್ತತೆ ಅನ್ನೋ ಜಗತ್ತಿದು ಕನಸಿನಂತಲೇ. ಬಂಗಾರದೊಳಗೆ ಅನೇಕ ಆಭರಣವಾದಂತೆ ವಿಚಾರ ದೃಷ್ಟಿಯಿಂದ ಬಂಗಾರನದ ಆಭರಣಗಳು ಅನೇಕವಾಗಿ ತೋರಿದ್ರು ಕೂಡ ವಿಚಾರ ದೃಷ್ಟಿಯಿಂದ ಬಂಗಾರ ಮಣ್ಣು ಒಂದಾದರೂ ಕೂಡ ಮಡಕೆಯು ಅನೇಕ ಭಿನ್ನ ಭಿನ್ನವಾಗಿ ಕಂಡರೂ ಕೂಡ ವಿಚಾರ ದೃಷ್ಟಿಯಿಂದ ಅದು ಮಣ್ಣ. ಹಂಗೆ ಎಲ್ಲವೂ ವಿಚಾರ ಮಾಡಿದಾಗ ಏನಪ್ಪ ಅಂತಂದ್ರೆ ನೇತಿಗಳಿದಾಗ ಆ ಪರಬ್ರಹ್ಮ ವಸ್ತು ಒಂದ ಉಳಿಯುತ್ತದೆ. ಅದನ್ನೇ ತಿಳಿದಿ ಅಂದ್ರೆ ನಿನ್ನಂಥ ಪುಣ್ಯವಂತರು ಈ ಜಗತ್ತಿನಾಗ ಯಾರೂ ಇಲ್ಲ ಅಂತೇಳಿ ಅನೇಕ ಮಹಾತ್ಮರು ಇದೇ ವಿಷಯದ ಮೇಲೆ ಉಪದೇಶವನ್ನು ಮಾಡುವವರಿದ್ದಾರೆ. ಅವ್ರ ಮುಖಾಂತರ ನಾವು ನೀವೆಲ್ಲರೂ ಕೇಳಿ ಧನ್ಯರಾಗೋಣ ಎಂಬಲ್ಲಿಗೆ ಈ ವಾಗ್ರೂಪ ಸೇವೆಯನ್ನು ಗುರುಪಾದ ಕಲ್ಪನಾ ಮಾಡಿ ನಮ್ಮ ಪ್ರವಚನ.